ಹಾಯ್ ಎಲ್ಲೋ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇದು ಬಂದು ನಂದು ಷಷ್ಠಿ ದಿನದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ನಾನಿಲ್ಲಿ ಗಿಡಗಳ ಹತ್ರ ಬಂದಿದ್ದೇನೆ. ಕೆಲವು ಹೂಗಳೇನು ಒಣಗಿತ್ತು ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಕೆಲವು ಸಲ ಎಲೆಗಳೇನು ಒಣಗಿರುತ್ತೆ ಅದೆಲ್ಲ ನಾವು ಡಸ್ಟಿಂಗ್ ಮಾಡೋದಿದ್ರೆ ಗಿಡಗಳು ಅಷ್ಟು ಚೆನ್ನಾಗಿ ಗ್ರೋತ್ ಆಗೋದಿಲ್ಲ. ಹಾಗಾಗಿ ನಾನು ಫ್ರೀ ಟೈಮ್ ಸಿಕ್ಕಿದಾಗೆಲ್ಲ ಗಿಡಗಳ ಹತ್ರ ಸ್ವಲ್ಪ ಬಂದು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ರೀಸೆಂಟಾಗಿ ನಾವು ಮನೆ ಚೇಂಜ್ ಮಾಡಿದ್ವಿ. ಇದರ ಮೊದಲು ನಾವು ಫಸ್ಟ್ ಫ್ಲೋರಲ್ಲಿದ್ವಿ. ಸೊ ನಾನು ಎಲ್ಲ ನಮ್ಮ ಮನೆ ಮುಂದೆ ಕಾಂಪೌಂಡ್ ಮೇಲೆ ಗಿಡಗಳನ್ನು ಇಟ್ಕೊಂಡಿದ್ದೆ. ಈ ಮನೆಗೆ ಬಂದಾಗಿನಿಂದ ಗಿಡಗಳು ಯಾಕೋ ಅಷ್ಟು ಚೆನ್ನಾಗಿ ಗ್ರೋತ್ ಆಗ್ತಾ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು shanka pushpa ಹೂವು ನನ್ನ ಗಿಡದಲ್ಲಿ ಬೆಳೆದಿರೋದು. ಹಾಗೆ ಸ್ವಲ್ಪ ಫಿಶ್ಗೆ ಫುಡ್ ಹಾಕ್ತಾ ಇದ್ದೀನಿ ಇಲ್ಲಿ. ಟೋಟಲ್ ನಮ್ಮ ಮನೆಯಲ್ಲಿ 2 ಫಿಶ್ ಇದೆ. ಮೊದಲೆಲ್ಲ ತುಂಬ ಫಿಶ್ಗಳನ್ನು ಸಾಕಿದ್ವಿ, ಗಪ್ಪೀಸ್, ಮಾಲೀಸ್ ಅಂತ ಹೇಳ್ಬಿಟ್ಟು ಹೀಗೆ. ಹಾಗೆಲ್ಲ ಮಕ್ಕಳು ತುಂಬ ಚಿಕ್ಕವರಿದ್ದದ್ರಿಂದ ನನಗೆ ತುಂಬಾನೇ ಕಷ್ಟ ಆಗ್ತಾ ಇತ್ತು ಮೇಂಟೈನ್ ಮಾಡೋದು. ಹಾಗಾಗಿ ಬೇಡ ಅಂತೇಳಿ ನಾವು ಎಲ್ಲ ಅಮ್ಮನ ಮನೆಗೆ ಕೊಟ್ಬಿಟ್ವಿ. ಈಗ ಈ 2 ಫಿಶ್ಗಳನ್ನು ಪೃಥ್ವಿ ಮತ್ತು ಪ್ರಾಪ್ತಿ ತುಂಬ ಹಠ ಮಾಡಿ ತರಿಸ್ಕೊಂಡಿದ್ದಾರೆ. ನಾನು ಹೀಗೆ ಕ್ಯಾಮರಾ ಆನ್ ಇಟ್ ಕೂಡಲೇ ಪೃಥ್ವಿ ಆಗಲಿ ಪ್ರಾಪ್ತಿ ಆಗಲಿ ಏನಾದರೂ ಬಂದು ಎಕ್ಸ್ಪ್ರೆಷನ್ ಕೊಡ್ತಾನೆ ಇರ್ತಾರೆ. ಅದಕ್ಕೆ ಈ ಸಲ ನಿಮಗೆ ಅದನ್ನು ಎಡಿಟ್ ಮಾಡದೆ ಹಾಗೆ ತೋರಿಸ್ತಾ ಇದ್ದೇನೆ. ನಾನಿಲ್ಲಿ ಮನೆಯನ್ನೆಲ್ಲ ಗುಡಿಸಿ ಒರೆಸ್ಕೊಳ್ತಾ ಇದ್ದೇನೆ. ಒರೆಸ್ಕೊಂಡು ನಂತರ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಬೇಕು. ಹಿಂದಿನ ದಿನ ಮಕ್ಕಳ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇ ಇದ್ದದ್ರಿಂದ ಅವರಿಗೆ ಇವತ್ತು ರಜೆ ಇತ್ತು. ಹಾಗಾಗಿ ಯಾವುದೇ ಗಡಿಬಿಡಿ ಇಲ್ಲದೆ ನಾನು ಪೂಜೆ ಮಾಡಿಕೊಂಡೆ ಇವತ್ತು. ಇವತ್ತು ಚಂಪಾ ಷಷ್ಠಿ. ಯೂಶ್ವಲಿ ಚಂಪಾ ಷಷ್ಠಿಯನ್ನು ಮಾರ್ಗಶಿರ ಅಮಾವಾಸ್ಯೆ ಆದ 6ನೇ ದಿನದಂದು ಆಚರಿಸಲಾಗ್ತದೆ. ಈ ದಿನದಂದು ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸುಬ್ರಹ್ಮಣ್ಯ ದೇವರಿಗೆ ವಿಶೇಷವಾದ ಪೂಜೆ, ಅಲಂಕಾರ ಹಾಗೆಯೇ ರಥೋತ್ಸವ ಕೂಡ ನಡೆಸಲಾಗುತ್ತೆ. ನಾನಿಲ್ಲಿ ತುಂಬ ಸಿಂಪಲ್ ಆಗಿ ಪೂಜೆಯನ್ನು ಮುಗಿಸ್ಕೊಂಡೆ.
ನಾನಿಲ್ಲಿ ಮೊದಲಿಗೆ ನವನಾಗ ಸ್ತೋತ್ರವನ್ನು ಹೇಳ್ಕೊಂಡೆ. ಅದಾದ ನಂತರ ಸುಬ್ರಹ್ಮಣ್ಯ ಸ್ವಾಮಿಯ ಅಷ್ಟೋತ್ತರ ಶತನಾಮಾವಳಿನ ಹೇಳ್ಕೊಂಡಿದ್ದೇನೆ. ನಾನಿಲ್ಲಿ ಬೆಳಗ್ಗೆ ತಿಂಡಿಗೆ ಇವತ್ತು ಇಡ್ಲಿ ಮತ್ತು ಚಟ್ನಿಯನ್ನು ಮಾಡಿದ್ದೆ. ಇವತ್ತು ಅವ್ರು ಮೂರು ಜನ ಮಾತ್ರ ಬ್ರೇಕ್ಫಾಸ್ಟ್ ಮಾಡ್ತಾರೆ. ನಾನು ದೇವರಿಗೆ ಹಾಲನ್ನೇ ನೈವೇದ್ಯ ಮಾಡಿದ್ದೆ, ಅದನ್ನೇ ತಗೊಳ್ತಿದ್ದೇನೆ. ಹಸ್ಬೆಂಡ್ ಇನ್ನೂ ಮಾರ್ಕೆಟಿಂದ ಬಂದಿರಲಿಲ್ಲ, ಹಾಗಾಗಿ ಮಕ್ಕಳಿಗೆ ಮಾತ್ರ ಇಲ್ಲಿ ಬ್ರೇಕ್ಫಾಸ್ಟ್ ಹಾಕ್ಕೊಡ್ತಿದ್ದೇನೆ. ಅಷ್ಟರಲ್ಲಿ ಪೃಥ್ವಿ ಬಂದು, ಮಮ್ಮಿ ನನಗೆ ಸಹ ಇಡ್ಲಿ ಹಾಕಿಕೊಡು, ನಾನು ಅದು ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ ಅಂತ ಹೇಳ್ತಿದ್ದಾನೆ ಇಲ್ಲಿ. ನಾನು ಮತ್ತು ಪೃಥ್ವಿ ಇಲ್ಲಿ ಹೀಗೆ ಮಾತಾಡ್ತಾ ಕೂತ್ಕೊಂಡಿದ್ದೇವೆ. ಅಷ್ಟರಲ್ಲಿ ಹಸ್ಬೆಂಡ್ ಬಂದರು, ಅವ್ರು ಕೂಡ ಫ್ರೆಶ್ ಅಪ್ ಆಗಿ ಬಂದರು. ಬ್ರೇಕ್ಫಾಸ್ಟ್ ಹಾಕೊಟ್ಟೆ, ಅವರು ತಿಂದು ರೆಡಿ ಆದರು. ನಂತರ ನಾವು ಮಂಗಳೂರಿನ ಪ್ರಸಿದ್ಧವಾದ ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇದು kudupu temple ಅಂತಾನೆ ಫೇಮಸ್. ನೀವಿಲ್ಲಿ ನೋಡ್ತಿರ್ಬೋದು, ಟೆಂಪಲ್ ತುಂಬಾನೇ ರಶ್ ಇದೆ. ಇವತ್ತು ಬ್ರಹ್ಮ ರಥೋತ್ಸವ ಕೂಡ ಇತ್ತು, ಹಾಗಾಗಿ ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟು ಜನ ಇದ್ರು. ಹಾಗೇನೆ ನೀವಿಲ್ಲಿ ನೋಡ್ತಿರೋದು ನಾಗದೇವರ ಕಲ್ಲು. ನಾವಿಲ್ಲಿ ಸ್ವಲ್ಪ ಬೇಗ ಹೋಗಿದ್ರೆ ಇದರ ಹಾಲಿನ ಅಭಿಷೇಕ, ಎಳನೀರಿನ ಅಭಿಷೇಕ, ಅರಿಶಿನ ನೀರಿನ ಅಭಿಷೇಕ ನೋಡ್ಬೋದಿತ್ತು. ದೇವರ ದರ್ಶನ ಮುಗಿಸ್ಕೊಂಡು ಪ್ರಸಾದ ತಗೊಂಡು ಮನೆಗೆ ಬಂದ್ವಿ. ಇದು ಸಂಜೆ ಟೀ ಟೈಮ್ಗೆ ಮಕ್ಕಳು ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡು ಅಂತ ಹೇಳಿದಕ್ಕೆ popcorn ಮತ್ತು ಅವ್ರಿಗೆ ಹಾಲು ಮಾಡಿಕೊಟ್ಟಿದ್ದೇನೆ. ಹಾಗೆ ಹಸ್ಬೆಂಡ್ಗೆ ಟೀ ಮಾಡಿದ್ದೆ. ರಾತ್ರಿ ಊಟಕ್ಕೆ ಚಿತ್ರಾನ್ನ ಮಾಡಿದ್ದೆ. Thank you for watching.